ಮೊದಲನೇದಾಗಿ ಶೇಷಾದ್ರಿ ಮತ್ತು ಸೃಜನ್ ಲೋಕೇಶ್ಗೆ ಅಭಿನಂದನೆಗಳು ಹೇಳಬೇಕು. ಏಕೆಂದರೆ ಇವತ್ತು ಡಿಜಿಟಲಲ್ಲಿ ಏನೇನು ಮಾಡೋದು ನೂರಾರು ಇದೆ, ಅವತಾರು ತೆಗಿಬೋದು, ಬಾಹುಬಲಿನೂ ತೆಗಿಬೋದು, ಎಲ್ಲ ತೆಗಿಬೋದು. ಆದರೆ ಹಳೇದನ್ನು ಮತ್ತೆ ರೀಕ್ರಿಯೇಟ್ ಮಾಡೋಕ್ಕೆ ಒಂದು ಥಾಟ್ ಇದೆಯಲ್ಲ, ಇದು ಮಿಲಿಯನ್ ಡಾಲರ್ ಥಾಟ್ ಇದು. ಏಕೆಂದರೆ ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಏಕೆಂದರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ, ಇಂಥದನ್ನು ಯಾವುದನ್ನು ಇಟ್ಕೊಳಕ್ಕೆ ಅವ್ರಿಗೆ ಮನಸ್ಸಲ್ಲೇ ಇನ್ನೂ ಗೊತ್ತಿಲ್ಲ. ಒಂದು ಚರಿತ್ರೆ ಅನ್ನೋದು ಎಷ್ಟು ಮುಖ್ಯ ಅಂತ ನಾನು ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ಒಂದು ಪೂನಾ ಥರ ಆರ್ಕಿವ್ಸ್ ಆಗಬೇಕು ಅಂತ ಬಹಳ ಒದ್ದಾಡಿದ್ವಿ. ಜೈಮಾಲ ಇಲ್ಲೇ ಇದ್ದಾರೆ, ನಾನು ಜೈಮಾಲ ಫ್ರಾನ್ಸಲ್ಲಿ ಹೋಗಿ ಅಲ್ಲಿ ಆರ್ಕಿವ್ಸು ಲಂಡನ್ನಲ್ಲಿ ಎಲ್ಲ ನೋಡ್ಕೊಂಬಂದು ಮಾಡಿದ್ವಿ. ಬಟ್ ಏನೂ ಆಗಲಿಲ್ಲ. ಆದರೆ ನಮ್ಮ ತಂದೆಯವರು ನಮಗೆ ಭಾಳ ಸರಿ ಸುಬ್ಬಯ್ಯನಾಯ್ಡು ಅವ್ರ ಬಗ್ಗೆ, ಅವರ ವಾಯ್ಸ್ ಬಗ್ಗೆ, ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಎರಡು ಸರಿ ಅವರು ಪ್ರಯತ್ನ ಪಟ್ಟು ಆಗಲಿಲ್ವಂತೆ. ನಮ್ಮ ತಂದೆಯವರು ವಿಠಲಾಚಾರ್ಯರು ಭಾಳ ಸ್ವಲ್ಪ ಎಕನಾಮಿಕಲಿ ಪಿಕ್ಚರ್ ಮಾಡ್ತಿದ್ದವರು. ಯಾಕೆಂದರೆ ಸೋತ ಆದಮೇಲೆ ಅವ್ರಿಗೊಂದು ಎಕನಾಮಿಕ್ಸ್ ಅಂತ ಗೊತ್ತಾಗಿತ್ತು, ಮೊದಲೆಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿ. ಇದೇ ಸುಬ್ಬಯ್ಯನಾಯ್ಡು ಅವ್ರ ಹತ್ರ ಹೋಗಿದ್ರಂತೆ. ಸರಿ, ಅವರು ಮೇಕಪ್ ಹಾಕಿ ಮೀಸೆ ಇದು ಮಾಡ್ತಿದ್ರಂತೆ. ಸರಿ, ಒಂದು ಕತೆ ಹೇಳಿ ಎಲ್ಲ ಆದಮೇಲಿಂದ ರೆಮ್ಯುನರೇಷನ್ ಪಾಯಿಂಟ್ ಬಂತಂತೆ. ಆಗ ನಮ್ಮ ವಿಠಲಾಚಾರ್ಯರು ಯಾವಾಗಲೂ ಸ್ವಲ್ಪ ಬಹಳ ಅವರು ಕಾಮಿಡಿ ಮೊದಲಿಂದ ಹೀಗಂದ್ರಂತೆ. ಸರಿ, ಅವರು ಹೀಗಂದ್ರಂತೆ. ಅಂದರೆ ಇವ್ರು ಹೇಳಿದ್ದು ಇಪ್ಪತ್ತು ಸಾವಿರ, ಅವ್ರು ಹೇಳಿದ್ದು ಎರಡು ಲಕ್ಷ. ಅಂದರೆ ಎರಡು ಲಕ್ಷ ನಲವತ್ತನೇ ಇಸ್ವಿಲಿ ತಗೋತಿದ್ರು ಅಂದರೆ ಏನು ವ್ಯಾಲ್ಯೂ? ಸದಾಶಿವನಗರದಲ್ಲಿ ಐದು ಎಕರೆ ಹತ್ತು ಎಕರೆ ಸಿಕ್ಬಿಡ್ತಿತ್ತು ಆ ಕಾಲದಲ್ಲಿ. ಅಂದರೆ ಆ ಪವರ್ ಅವ್ರಿಗೆ ಇತ್ತು. ನಾಗೇಂದ್ರ ರಾಯರು ಅಷ್ಟೇ, ಎಂತೆಂಥ ಪಿಕ್ಚರ್ ಮಾಡಿದ್ದಾರೆ. ಇವತ್ತು ಆರ್ ಎನ್ ಆರ್ ಬ್ಯಾನರ್, ಆ ಬ್ಯಾನರ್ಗೆ ಎಂತೆಂಥ ಫಿಲ್ಮ್ಗಳು ಬಂದಿದೆ. ಆಮೇಲೆ ಅವರ ಮೂರು ಜನ ಮಕ್ಕಳು ಕನ್ನಡ ಚಿತ್ರರಂಗದಲ್ಲಿ ಅಷ್ಟೊಂದು ಇದು ಮಾಡಿದ್ದಾರೆ. ಬಟ್ ಈಗ ಯಾತಕ್ಕೆ ಹಳೇದನ್ನು ನೆನೆಸ್ಕೋಬೇಕು ಅಂದರೆ, ಪ್ರತಿ ಯಾರ ಚರಿತ್ರೆ ಮರೀತಾರೋ ಅದು ಯಾವಾಗಲೂ ಯಾವ ದೇಶನೂ ಉದ್ದಾಗಲ್ಲ, ಯಾವ ಇಂಡಸ್ಟ್ರಿನೂ ಉದ್ದಾಗೋದಿಲ್ಲ. ಚರಿತ್ರೆಯಿಂದ ಎಷ್ಟೋ ವಿಷಯಗಳನ್ನ ನಾವು ತಿಳ್ಕೋಬೇಕು. ಅದರ ಸರಿಸಮಾನವಾಗಿ ನಾವು ಹೊಸದಾಗಿ ಏನು ಯೋಚನೆ ಮಾಡೋದಕ್ಕೆ ಅನ್ನೋದಕ್ಕೆ ಭಾಳ ಮುಖ್ಯ ಆಗುತ್ತೆ. ಆದ್ದರಿಂದ ನಮ್ಮಲ್ಲಿ ಆರ್ಕೈವ್ಸ್ ಇಲ್ದಿರ ಒಂದು ಪ್ರಿಂಟ್ ಸಿಗಲ್ಲ ಅಂದರೆ ಎಷ್ಟು ಒಂಥರ ಇದು ಒಂದು ಕರ್ನಾಟಕ ರಾಜ್ಯಕ್ಕೆ ಅವಮಾನ. ಏಕೆಂದರೆ ಒಂದು ಆರ್ಕೈವ್ಸ್ ಇಟ್ಕೊಳ್ಳದೆ ಒಂಬತ್ತು ಕೋಟಿ ರೂಪಾಯಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಖರ್ಚು ಮಾಡೋ ಬದಲು ಅದೇ ಒಂಬತ್ತು ಕೋಟಿನ ಹಾಕಿದರೆ ಒಂದು ಆರ್ಕೈವ್ಸ್ ಆಗ್ಬಿಡೋದು. ಏಕೆಂದರೆ ಆರ್ಕೈವ್ಸ್ ಭಾಳ ಮುಖ್ಯ. ಏಕೆಂದರೆ ಹಳೇದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಅಂಥ ಅಕಾಡೆಮಿನಲ್ಲಿ ಜಾಗ ಇದೆ, ಅಷ್ಟು ಜಾಗ ಅದಕ್ಕೆ ಪ್ಲ್ಯಾನ್ ಮಾಡಿದೆ. ಬಟ್ ಆದರೆ ಸರ್ಕಾರಕ್ಕೆ ಒಂದು ಇಚ್ಛೆ ಬೇಕು. ನಮಗಂತೂ ಬಿಡಿ, ಪ್ರೊಡ್ಯೂಸರ್ಸ್ ಎಲ್ಲ ಯಾರೂ ಸೇರಿಕೊಂಡು ಮಾಡುವಂಥ ಪರಿಸ್ಥಿತಿಲಿ ಇಲ್ಲ ಇದನ್ನು. ಯಾಕೆಂದರೆ it is a huge thing. ಈಗ ಪೂನಾದಲ್ಲಿ ಹೇಗಿದೆ ಹಾಗೆ ನಾನು ತುಂಬ ಪ್ರಯತ್ನ ಪಟ್ಟೆ, ಆಗಲಿಲ್ಲ, ಬರೀ ಸೋಲೆ ಆಯಿತು. ಯಾಕೆಂದರೆ ಅಕಾಡೆಮಿಯಿಂದ ನಾವು ಒಂದು ಆರ್ಕಿವ್ಸ್ ಮಾಡಬೇಕು ಅನ್ನೋದು ಹಳೇದೆಲ್ಲ ಎಲ್ಲೆಲ್ಲಿದೆ. ಯಾಕೆಂದರೆ ನಾಯರ್ ಅವ್ರ ಪುಸ್ತಕ ಓದ್ಬಿಟ್ರೆ ಅವರು ಒಂದೊಂದು ಪ್ರಿಂಟ್ಗಳನ್ನ ಹೇಗೆ ತಗೊಂಬಂದಿದ್ದಾರೆ, ಏನು ಮಾಡಿ ಅಂತ ಇವತ್ತು ಕಟ್ಟಿ ಇವತ್ತು ಭಾರತದ ಒಂದು ಎಲ್ಲ ಚಿತ್ರಗಳ ಒಂದು ಕಲೆಕ್ಷನ್ ಹೇಗೆ ನ್ಯಾಷನಲ್ ಆರ್ಕೈವ್ಸಲ್ಲಿದೆ, ಅದರದ್ದು ಅಲ್ಲಿ ಅದರದ್ದು ಟೇಸ್ಟ್ ಹೋಗಿ ನೋಡೋರಿಗೆ ಗೊತ್ತಾಗೋದು. ಇವತ್ತು ಬೆಳಿಗ್ಗೆ ನಾನು ಒಂದು ಫಿಲಮ್ ನೋಡ್ತಾ ಇದ್ದೆ, ಆಸ್ಕಾರ್ ಗೆದ್ದಿರೋದು, ಮಾರ್ಕ್ ಅಂತ ಒಬ್ಬ ರೈಟರ್. ಸಿಟಿಸನ್ ಕೇನ್ ಫಿಲಮ್ ಆಗುವಾಗ ಆತನಿಗೆ ಕೈಕಾಲು ಮುರಿದೋಗ್ಬಿಡುತ್ತೆ ಆಕ್ಸಿಡೆಂಟಲ್ಲಿ, ಮಹಾ ಡ್ರಿಂಕ್ಸ್ ಆತ. ಮೆಟ್ರೋ ಗೋಲ್ಡನ್ ಮೇಯರ್ ಅವರು ಆರ್ಸನ್ ವೆಲ್ಸಿಯರ್ನು ಅವನ್ನ ಎತ್ತಾಕೊಂಬಂದು ಒಂದು ಡಾಕ್ಟ್ರನ್ನ ಇಟ್ಟು, ಐದು ಜನ ನರ್ಸ್ಗಳನ್ನಿಟ್ಟು, ನಾಲ್ಕು ಜನ, ಅವಾಗೆಲ್ಲ ಅವ್ರ ಕೈನಲ್ಲೂ ಬರೆಯೋಕ್ಕಾಗಲ್ಲ.